ಹಲೋ ನನ್ನ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಮ್ಮ ಮನೆಯಲ್ಲಿ ಬಸಳೆ ಸೊಪ್ಪು ಸಾರು ಮಾಡಿದ್ದೀನಿ. ನನ್ನ ಸ್ಟೈಲ್ನಲ್ಲಿ ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ಹೇಳಿಕೊಡ್ತೇನೆ. ಮೊದಲಿಗೆ ಬಸಳೆ ಸೊಪ್ಪು ಕಟ್ ಮಾಡಿ ಕ್ಲೀನ್ ಮಾಡಿ ನೀರು ಹಾಕಿ ಚೆನ್ನಾಗಿ ತೊಳೀರಿ 2-3 ಸರಿ, ತುಂಬ ಧೂಳಿರುತ್ತೆ. ಆಮೇಲೆ ಸ್ವಲ್ಪ ಹುರುಳಿಕಾಳನ್ನು ಮೊಳಕೆ ಬರಿಸಿಟ್ಕೊಳ್ಳಿ ಒಂದೆರಡು ದಿನ ಮುಂಚೆ. ಚೆನ್ನಾಗಿ ನನಗೆ ತುಂಬ ಇಷ್ಟ ಹುರುಳಿಕಾಳು ಸ್ವಲ್ಪ ಮೊಳಕೆ ಬಂದಿದ್ದು. ನನಗೆ ಮೊಳಕೆ ಹಾಕಿದ್ದೀನಿ, ಮೊಳಕೆ ಬಂದಿರೋ ಹುರುಳಿಕಾಳು. ಸ್ವಲ್ಪ ಉಪ್ಪು ಹಾಕಿ 2 ವಿಷಲು ತೆಗೀರಿ, ಕುಕ್ಕರ್ನಲ್ಲಿ ಹಾಕಿ ಬೇಯಿಸಿಟ್ಕೊಳ್ಳಿ. ಆಮೇಲೆ ಮಸಾಲೆ, ನಾನು ಇಲ್ಲಿ ಮಸಾಲೆಗೆ 10ರಿಂದ 15 ಬ್ಯಾಡಗಿ ಮೆಣಸು, ಸ್ವಲ್ಪ ಕೊತ್ತಂಬರಿ ಬೀಜ 1.5 ಸ್ಪೂನಷ್ಟು, ಆಮೇಲೆ ಸ್ವಲ್ಪ ಒಂದು ಅರ್ಧ ಗಡಿ ಕಾಯಿ, ಆಮೇಲೆ ನಾನು ಸ್ವಲ್ಪ ಹುಣಸೆಹಣ್ಣು ತಗೊಂಡಿದ್ದೀನಿ, 4ರಿಂದ 15 ಬೆಳ್ಳುಳ್ಳಿ, ಒಂದು ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ನಿಮಗೆ ಆಪ್ಷನಲ್, ಬೇಕಾದರೆ ಹಾಕೋಬೋದು ನೀವು. ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ, ಆಮೇಲೆ ಸಾಸಿವೆ, ಒಂದು ಸ್ವಲ್ಪ ಚಕ್ಕೆ 1 ಇಂಚಷ್ಟು, 4ರಿಂದ 5 ಲವಂಗ, 5 ಕಾಳುಮೆಣಸು, ಅಂದರೆ ಬ್ಯಾಡಗಿ ಮೆಣಸು ಖಾರ ಇಲ್ಲಲ್ಲ ಹಾಗೆ ಹಾಕಿದ್ದೀನಿ ನಾನು. ಇಷ್ಟನ್ನೆಲ್ಲ ಸೇರಿಸಿ ಒಟ್ಟಿಗೆ ಗ್ರೈಂಡ್ ಮಾಡಿಕೊಳ್ಳಿ. ನಾನು ಇಲ್ಲಿ ಗ್ರೈಂಡರ್ನಲ್ಲಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ, ಚೆನ್ನಾಗಿ ರುಬ್ಬಬೇಕು ಮಾತ್ರ, ನೈಸ್ ಆಗಬೇಕು. ಯಾವುದೇ ಆಗಲಿ, ತರಕಾರಿಗಾಗಲಿ ನಾನ್ ವೆಜ್ಜಿಗಾಗಲಿ ಚೆನ್ನಾಗಿ ಮಸಾಲ ನೈಸ್ ಆದರೆ ಮಾತ್ರ ಅದ್ರ ಟೇಸ್ಟ್ ಬರೋದು. ನಾನೆಲ್ಲ ಇಲ್ಲಿ ಗ್ರೈಂಡರಿಗೆ ಹಾಕಿ ನೈಸಾಗಿ ಮಸಾಲ ರುಬ್ಕೊಳ್ತಾ ಇದ್ದೀನಿ ಇಲ್ಲಿ. ಪೇಸ್ಟ್ ಮಸಾಲೆ ಸಣ್ಣದಾಗಿ ರುಬ್ಬಿಕೊಂಡು ಅದನ್ನು ಬೇಯಿಸಿಟ್ಟುಕೊಂಡಿರೋ ಮಸಾಲೆಗೆ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಿಮಗೆ ಜಾಸ್ತಿ ತೆಳು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪನೇ ಇಡಿ. ತೆಳುವಾದಷ್ಟು ಬಸಳೆ ಸೊಪ್ಪು ಸಾರು ಚೆನ್ನಾಗಿ ಆಗೋದಿಲ್ಲ. ಒಂದು ಒಳ್ಳೆ ಕುದಿ ಬರಿಸಿ, ಒಂದು 2ರಿಂದ 3 4 5 ನಿಮಿಷ ಚೆನ್ನಾಗಿ ಕುದಿಸಿ, ಒಗ್ಗರಣೆಗೆ ಎಣ್ಣೆ ಸಾಸಿವೆ ಚಿಟಪಟ ತನಕ ಆಗಲಿ, ಅಷ್ಟು ತನಕ ಕಾಯಿರಿ, ಚಿಟಪಟ ಆಗೋ ತನಕ ಕಾಯಿರಿ. ಆಮೇಲೆ ಅದಕ್ಕೆ ಒಂದು ನೀವು 10ರಿಂದ 15 ಜಜ್ಜಿದ ಬೆಳ್ಳುಳ್ಳಿ ಇರ್ತಲ್ವ, ಒಂದು 10ರಿಂದ 15 ಬೆಳ್ಳುಳ್ಳಿ ಹಾಕಿ. ನನ್ನ ಹತ್ರ ಕರ್ಬೇವು ಸೊಪ್ಪು ಇರಲಿಲ್ಲ ಒಗ್ಗರಣೆಗೆ, ನೀವು ಕರ್ಬೇವು ಸೊಪ್ಪು ಹಾಕಿ, ಸ್ವಲ್ಪ ಇಂಗು ಸಹಿತ ಹಾಕಿ, ಒಳ್ಳೆಯದು ಹಾಕಿದರೆ ಸಾರು ಸ್ವಲ್ಪ ಟೇಸ್ಟಾಗಿ ಬರುತ್ತೆ, ಸ್ವಲ್ಪ ಹಿಂಗೆಲ್ಲ ಹಾಕಿದರೆ. ಆಮೇಲೆ ಅದು ನೀವು ಸ್ವಲ್ಪ ಕೆಂಪಾಗಬೇಕು ಜಜ್ಜಿದ ಬೆಳ್ಳುಳ್ಳಿ. ಸಾರಿಗೆ ಹಾಕಿ ಮುಚ್ಚಳವನ್ನು ಮುಚ್ಚಿ. Thank you for watching.